ನೆಕ್ಸ್ಟ್ ಮಂತ್ ಬಂದು ಲಡ್ಡುದು ಬರ್ಡೇ ಬರ್ತಾ ಇದೆ. Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನನ್ನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಈಗ ನೆಕ್ಸ್ಟ್ ಮಂತ್ ಬಂದು ಲಡ್ಡುದು ಬರ್ಡೇ ಬರ್ತಾ ಇದೆ. ಸೊ ಹಾಗಾಗಿ ಇವಾಗ ಮೊದಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಏನೇನು ತರಬೇಕು, ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ
ಬಂದ್ಬಿಡ್ತಾನೆ.
ನಾವು ಭುವಿಶ್ದು ಕೂಡ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಹಾಗಾಗಿ ಇವಂದು ಕೂಡ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಶಾಪಿಂಗ್ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ನಾವು ಬ್ಯುಸಿ ಲೈಫ್ ಇರೋದ್ರಿಂದ ಸ್ವಲ್ಪ ಟೈಮೇ ನಮಗೆ ಇಂಪಾರ್ಟೆಂಟ್. ಈಗ ಒನ್ ಮಂತಿಂದ ನಾವು ಸ್ಟಾರ್ಟ್ ಮಾಡಿಕೊಂಡ್ರೆ ಅಲ್ಲಿಗೆ ಬರುತ್ತೆ. ಯಾಕೆಂದರೆ ಈಗ ಆಲ್ಮೋಸ್ಟು ಇನ್ನೊಂದು ಫೋರ್ we four weeks ಇದೆ. ಫೋರ್ ವೀಕ್ಸ್ ಅಂದರೆ ನಮ್ಮ ಲೆಕ್ಕಕ್ಕೆ ಫೋರ್ ಡೇಸ್ ಅಷ್ಟೇ. ಯಾಕಂದರೆ ನಮ್ಗೆ ಸಂಡೇ ಅಷ್ಟೇ ಫ್ರೀ ಸಿಗೋದು, ಇನ್ಯಾವತ್ತೂ ಫ್ರೀ ಸಿಗೋಲ್ಲ, ಬೇರೆ ಏನಕ್ಕೂ ಟೈಮ್ ಆಗೋಲ್ಲ. ಸೊ ಹಾಗಾಗಿ ವಾರ ವಾರ ಒಂದೊಂದು ಹತ್ತಿರ ಹತ್ತಿರ ಬಂದಾಗಂತೂ ಊಟದಕ್ಕೆ ಮತ್ತು ಡೆಕೋರೇಷನ್ ಅವ್ರಿಗೆ, ಹಾಗೆ ಕೇಕ್ ಆರ್ಡರ್ ಕೊಡೋರಿಗೆ, ಆ ಥರ ಇನ್ನೆರಡು ವಾರ ಆಗೋಗ್ಬಿಡುತ್ತೆ. ಇನ್ನು ಈ ಎರಡು ವಾರದಲ್ಲೇ ನಮ್ದು ಏನೇನು ಶಾಪಿಂಗ್ ಇದೆ ಅನ್ನೋದನ್ನು ಮಾಡ್ಕೋಬೇಕಾಗುತ್ತಲ್ವ. ಸೊ ಹಾಗಾಗಿ ಫಸ್ಟು ನಾನು ತೊಗೋತೀನಿ. ನಾನು ತೊ ಅವ್ರ ಬರ್ತಡೇ, ಬಟ್ ನಾನು ತೊಗೊಂಡ್ರೆ ಅವ್ರಿಗೆಲ್ಲ ಮ್ಯಾಚಿಂಗ್ ಆಲ್ರೆಡಿ ಎಲ್ಲ ಕಲರ್ಸ್ ಇದೆ. ನನಗೆ ಯಾವ ಗೌನ್ ಸಿಗುತ್ತೆ ಅನ್ನೋದ್ರ ಮೇಲೆ ಆ ಕಲರ್ಸ್ನ ನಾನು ಮಾಡ್ತೀನಿ. ಗೌನ್ ತೊಗೊಳ್ದ ಅಥವಾ ಈಗ ಹೊಸದಾಗಿ ಒಂದು ಡ್ರೆಸ್ ಮೇಲೆ ಒಂಥರ ಸ್ಯಾರಿ ರೀತಿಲಿ ದುಪ್ಪಟ್ಟ ಬರುತ್ತಲ್ಲ, ಅದು ಕೂಡ ಟ್ರೆಂಡ್ ಇದೆ, ಅದು ತೊಗೊಳ್ಳೋದಾ? ಅಥವಾ ಒಂದೊಂದು ಸಾರಿ ಏನು ಅನ್ಸ್ಬಿಡುತ್ತೆ, ಮೈಸೂರು ಸಿಲ್ಕ್ ಸೀರೆ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಕಲರ್ ಬೇರೆ, ಪಾರ್ಟಿ ವೇರು ಚೆನ್ನಾಗಿದೆ, ಅದನ್ನೇ ವೇರ್ ಮಾಡೋಣ ಅನಿಸುತ್ತೆ. ಬಟ್ ಆಮೇಲೆ ಬೇಡ, ಗೌನ್ ವೇರ್ ಮಾಡೋಣ. ನಾನು ಫಸ್ಟು ಟೈಮ್ ಭುವಿಶ್ದು ಬರ್ಡೇಗೂ ಯಾವುದೇ ರೀತಿ ಗೌನ ಹಾಕ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಗೌನ್ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲದೆ ಇನ್ನೊಂದು ಏನು ಅಂದರೆ, ನಾನು ಈಗ ಗೌನ ಪರ್ಚೇಸ್ ಮಾಡೋದಾ ಅಥವಾ ರೆಂಟಿಗೆ ತೊಗೊಳ್ಳೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ ನನ್ನ ಮದುವೆಗೆ ಅಂತ ನಾನೊಂದು ಲೆಹೆಂಗ ತೊಗೊಂಡಿದ್ದೆ, ಹತ್ತತ್ರ ಹತ್ತುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಲೆಹೆಂಗ. ಅವತ್ತೊಂದು ಸಾರಿ ಬಿಟ್ಟರೆ ಮತ್ತೆ ನಮ್ಮ ಭುವಿಶ್ದು ಬರ್ಡೇ ಇತ್ತಲ್ಲ, ಅವತ್ತು ಹಾಕ್ಕೊಂಡಿದ್ದೆ ಅಷ್ಟೇ. ಇವತ್ತಿಗೂ ಯೂಸ್ ಮಾಡಿಲ್ಲ. ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ನಮ್ಮ ಮದುವೆ ಆಗಿ, ಆದರೂ ಒಂದು ಸತಿನೂ ಯೂಸ್ ಮಾಡಿಲ್ಲ.
ಹಾಗಾಗಿ ಈಗ ಮತ್ತು ನಮ್ಮ ಅಣ್ಣನ ಮದುವೆಲೂ ಕೂಡ ಒಂದು ಗೌನ್ ತೊಗೊಂಡಿದ್ದೆ. ಅಂದರೆ ನನ್ನ ಮದುವೆಗಿಂತ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ನನ್ನ ಅಣ್ಣನ ಮದುವೆ ಇತ್ತು. ಆಗ ಕೂಡ ಗೌನ್ ತೊಗೊಂಡಿದ್ದೆ. ಫೈವ್ ತೌಸಂಡ್ ಹತ್ತತ್ರ ಕೊಟ್ಬಿಟ್ಟು ಗೌನ್ ತೊಗೊಂಡಿದ್ದೆ. ಅದು ಕೂಡ ಈಗಾಗಲೇ ಅದೆಲ್ಲ ಟ್ರೆಂಡೇ ಎಲ್ಲ ಹೊರ್ಟೋಗ್ಬಿಟ್ಟಿದೆ. ಚೆನ್ನಾಗಿದೆ, ಆದರೆ ಈಗ ಅದನ್ನು ಹಾಕೊಳ್ಳೋಕೆ ಚೆನ್ನಾಗಿ ಅನಿಸಲ್ಲ, ಒಂಥರ ಚಿಕ್ಕ ಮಕ್ಳು ಹಾಕೊಂಡಂಗೆ ಅನಿಸುತ್ತೆ. ಸೊ ಹಾಗಾಗಿ ಅದು ಕೂಡ ವೇಸ್ಟ್ ಆಗೋಯ್ತು, ಒಂದು ಸರಿ ಹಾಕ್ಕೊಂಡು ವೇಸ್ಟ್ ಆಗೋಯ್ತು. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ, ಏನಂದರೆ ಹಾಕೊಳ್ಳೋ ಥರ ಇರಬೇಕು. ಬೇರೆ ಫಂಕ್ಷನ್ಸಿಗೆ ಸದ್ಯಕ್ಕಂತೂ ರಿಲೇಷನಲ್ಲಿ ಆಗಲಿ ಎಲ್ಲೂ ಯಾವುದೂ ಇಲ್ಲ. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ, ರೆಂಟಿಗೆ ತೊಗೊಳ್ಳೋದಾ ಅಥವಾ ಏನು ತೊಗೊಳ್ಳೋದು ಅಂತ. ಆಲ್ಮೋಸ್ಟು ವಿನಯ್ ಅಂತೂ ಎಲ್ಲ ಫಂಕ್ಷನಲ್ಲೂ ಬ್ಲೇಸರ್ಸ್ ತೊಗೊಂಡಿದ್ದಾರೆ. ಅವ್ರಿಗೆ ಇಂಥ ಕಲರ್ ಬ್ಲೇಸರ್ ಇಲ್ಲ ಅಂತಿಲ್ಲ. ಆಲ್ಮೋಸ್ಟ್ ಬ್ಲ್ಯಾಕ್ ಇದೆ, ವೈಟ್ ಇದೆ, ಆಮೇಲೆ ಗ್ರೇ ಇದೆ, ಆಮೇಲೆ ವೈಟ್ ಗ್ರೇ ಥರ ಬರುತ್ತಲ್ಲ ಅದು ಕಲರ್ ಇದೆ. ಎಲ್ಲ ಕಲರ್ಸು ಅವ್ರ ಹತ್ರ ಕೋಟ್ ಅವೈಲೇಬಲ್ ಇದೆ. ನೋಡೋಣ ನನಗೆ ಯಾವ ಥರ ಸೆಲೆಕ್ಟ್ ಆಗುತ್ತೆ ಅಂತ ನೋಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರಾದರೂ ಮೈಸೂರಲ್ಲಿದ್ದರೆ ನಿಮ್ಗೆ ಯಾರಾದರೂ ರೆಂಟೆಡ್ ಗೌನ್ಸ್ದು ಅಡ್ರೆಸ್ಸು ಅಥವಾ ಆಲ್ಟರ್ನೇಟ್ ಮಾ ಅಂದರೆ ಸ್ಟಿಚಿಂಗ್ ಮಾಡಿಕೊಡ್ತಾರಲ್ಲ ಅವರು, ಅಥವಾ ಯಾವುದಾದ್ರೂ ಬೆಸ್ಟ್ ಶಾಪ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಅದಕ್ಕೋಸ್ಕರ ಅಂತಲೇ ನಾನು ಮೊದಲೇ ನಿಮಗೆ ಹೇಳ್ತಾ ಇದ್ದೀನಿ. ಗೊತ್ತಿರುತ್ತಲ್ವ, ಯಾರಾದರೂ ಮೈಸೂರಲ್ಲಿದ್ದು ಗೊತ್ತಿದ್ದರೆ ಶಾಪ್ ಅಡ್ರೆಸ್ಸು ಅಥವಾ ಏನಾದರೂ ಕಮೆಂಟ್ ಮಾಡಿ, ಅವ್ರ ಫೋನ್ ನಂಬರು ಅಥವಾ ಏನಾದರೂ ರೆಂಟಿಗೆ ಕೊಡ್ತಾರೆ ಅಥವಾ ಶಾಪಲ್ಲಿ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಅಂತಂದರೆ ನನಗೆ ಒಂದು ಕಮೆಂಟ್ ಮಾಡಿ ಪ್ಲೀಸ್. ನೋಡಿದ್ರೆ ಯಾರಾದರೂ ಗೊತ್ತಿದ್ದರೆ, ಯಾಕಂದರೆ ನಂಗೆ ಅಷ್ಟು ಐಡಿಯಾ ಇಲ್ಲ. ನಾನು ಆಲ್ಮೋಸ್ಟ್ ಸ್ಯಾರಿ ತೊಗೊಳ್ಳೋದಷ್ಟೇ ಜಾಸ್ತಿ. ಸ್ಯಾರಿ ಇನ್ನು ಡ್ರೆಸ್ಸಸ್ ಎಲ್ಲ ನಾನು ಆನ್ಲೈನ್ ಪರ್ಚೇಸ್ ಮಾಡೋದ್ರಿಂದ ನಂಗೆ ಹೊರಗಡೆ ಏನು ಶಾಪಲ್ಲಿ ಏನು ಸಿಗುತ್ತೆ ಅಂತಲೇ ಗೊತ್ತಿಲ್ಲ. ಆಲ್ಮೋಸ್ಟು ನಾನು ಕೆ ಎಸ್ ಸಿ ಮತ್ತು ಸುಮಂಗಲಿ ಈ ಥರ ಶಾಪ್ಗಳಲ್ಲಿ ಅಷ್ಟೇ ನಾನು ಶಾಪಿಂಗ್ ಮಾಡಿರೋದ್ರಿಂದ ಅಷ್ಟು ಗೊತ್ತಿಲ್ಲ. ದಯವಿಟ್ಟು ನಿಮ್ಗೆ ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಾನು ಅದನ್ನು ನೋಡಿ ನಾನು ಬೇ ಇವ್ರು ಮೂರು ಜನಕ್ಕೆ ಚಾಯ್ಸ್ ಮಾಡಬೇಕು. ಸೊ ಹಾಗಾಗಿ hundred to hundred and thirty members ಬರ್ಬೋದು ಅಂತ ನನಗನ್ಸುತ್ತೆ. ಅಷ್ಟು ಜನಕ್ಕೆ ನಾನು ನಾವೊಂದು ಲಿಸ್ಟ್ ಮಾಡ್ಕೋತಾ ಇದ್ದೀನಿ. ನನಗೇನಂದರೆ ಎಲ್ಲ ಫಸ್ಟು ಪ್ರೀ ಪ್ರಿಪ್ರೇಷನ್ ಇರಬೇಕು. ಆ ಟೈಮಲ್ಲಿ ಯಾವುದೂ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ನನಗೇನೂ ಮಾಡೋಕ್ಕಾಗಲ್ಲ. ಆ ಟೈಮಲ್ಲೆಲ್ಲ ಒಂಥರ ಹೇಗಾಗುತ್ತೆ ಅಂದರೆ ಗಾಬರಿ ಗಾಬರಿ ಆಗಿಬಿಡ್ತೀನಿ. ಒಂದು ದಿನದಲ್ಲಿ ನನಗೆ ಅರ್ಜೆಂಟ್ ಒಂದು ವೀಕಲ್ಲಿ ಅಂದರೆ ನನಗೆ ಏನೂ ಆಗಲ್ಲ. ಹಾಗಾಗಿ ನಾನು ಯಾವಾಗ್ಲೂ ಮೊದಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಇವಾಗಿಂದ ಶುರು ಮಾಡಿದ್ದೀನಿ. ಹಾಂ, ನೋಡೋಣ, ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಪ್ಲೀಸ್. ಹಾಗಿದ್ದರೆ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ಹಾಗೆ ಬೆಳಗ್ಗೆ Friday ತಿಂಡಿಗೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಬೇಗ ಆಗುತ್ತೆ, ಅವರು ಬೇಗ ಹೊರಡ್ತಾರೆ ಅಂತ. ಆಮೇಲೆ ಸ್ವಲ್ಪ ತ್ರೀ ಮಂತ್ಸ್ಗೆ ಒಂದು ಸಾರಿ ನಾನು ಸೋಫಾ ಕವರ್ನ ಚೇಂಜ್ ಮಾಡ್ತೀನಿ. ಅಂದರೆ ಒನ್ ಆ್ಯಂಡ್ ಹಾಫ್ ಮಂತ್ಗೆ ಒಂದು ಸೈಡ್ಗೆ ಹಾಕ್ತೀನಿ, ಇನ್ನು ಒನ್ ಆ್ಯಂಡ್ ಹಾಫ್ ಮಂತ್ಗೆ ಇನ್ನೊಂದು ಸೈಡ್ ಹಾಕ್ತೀನಿ. ಯಾಕಂದರೆ ಟೂ ಸೈಡ್ಸೇ ನಾನು ಯಾವಾಗಲೂ ತೊಗೋತೀನಿ. ಒಂದು ಸರಿಗಾಗಿ ನಂಗೆ ಪದೇ ಪದೇ ತೆಗೆದು ಚೇಂಜ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಅಂಥೇಳಿ ಇವಾಗ ಈ ರೀತಿ ಮಾಡ್ತಾಯಿದ್ದೆ.
ನಾವು ಇದನ್ನು ಫಸ್ಟ್ ಇವಾಗ ಹಾಕಿದ್ವಲ್ಲ, ಅದು ಹಳೆ ಮನೆಯಲ್ಲೇ ತೊಗೊಂಡಿದ್ದು. ಆಮೇಲೆ ಇನ್ನು ಮಿಕ್ಕಿದ್ದು ಬೆಂಗ್ಳೂರಿಗೆ ಹೋಗಿದ್ವಿ, ಚೆನ್ನಾಗಿದ್ದಾವೆ ಅಂದ್ಬಿಟ್ಟು ಮತ್ತೆ ಅಲ್ಲೊಂದೆರಡು ಸೆಟ್ ಕವರ್ ತೊಗೊಂಡು ಬಂದಿದ್ವಿ. ಬೆಂಗ್ಳೂರಿಗಿಂತ ನಂಗೆ ಮೈಸೂರಲ್ಲೇ ವರ್ತ್ ಅನ್ನಿಸ್ತಾಯಿತ್ತು. ಆಮೇಲೆ ಏನು ಮಾಡೋದು, ತೊಗೊಂಡು ಬಂದುಬಿಟ್ಟಿದ್ವಿ ಹೊಸ ಮನೆಗೆ ಅಂತಲೇ. ಅದಾದಮೇಲೆ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡ್ತಾಯಿದ್ದೆ. ನಾನು ಬಂದು ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ಚೇಂಜ್ ಮಾಡ್ತೀನಿ. ಫಸ್ಟೆಲ್ಲ ವೀಕ್ಲಿ ಚೇಂಜ್ ಮಾಡ್ತಾಯಿದ್ದೆ. ಬಟ್ ಇವಾಗ ಏನಾಗ್ತಿದೆ ಅಂದರೆ ನಂಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ಕಾಟ್ನ ತುಂಬ ವೆಯ್ಟ್ ಇದೆ ಕಾಟು, ಸ್ವಲ್ಪ ಮೂರು ಜನ ಸರಿದ್ರೂ ಸರ್ಸಾಡೋಕ್ಕಾಗಲ್ಲ, ಅಷ್ಟು ವೆಯ್ಟ್ ಆಗುತ್ತೆ. ಸೊ ಹಾಗಾಗಿ ಒನ್ ಇಯರ್ವರೆಗೂ ಜಾಸ್ತಿ ವೆಯ್ಟ್ನ ಎತ್ತಬಾರ್ದು ಅಂತೆಲ್ಲ ಹೇಳ್ತಾರಲ್ವ, ಸ ಹಾಗಾಗಿ ನಾನು ಜಾಸ್ತಿ ಅವರು ಇದ್ದಾಗ ಈ ಬೆಡ್ ಸ್ಪ್ರೆಡ್ ಕೆಲಸ ಮಾಡ್ಕೋತೀನಿ. ಅವರು ವಾರ ವಾರ ಸಿಗೋಲ್ಲ, ಒಂದೊಂದು ದಿನ ಯಾವಾಗ ಸಿಗ್ತಾರೆ ಆ ವಾರ ನಾನು ಮಾಡ್ಕೋತೀನಿ. ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ಚೇಂಜ್ ಮಾಡ್ತೀನಿ. ಇದು ಬಂದು ಇನ್ನು ಲಾಸ್ಟ್ ವೀಕ್ ಮಾಡಿದೆ, ಬಟ್ ಇವಾಗ ಭುವಿಶ್ ಫುಲ್ಲು ಗಲೀಜು ಮಾಡಿಬಿಟ್ಟಿದ್ದ, ಹಾಗಾಗಿ ಫಸ್ಟ್ ಇವತ್ತು ಚೇಂಜ್ ಮಾಡಿಬಿಡೋಣ ಅಂದ್ಬಿಟ್ಟು ನಾನೇ ಇಳ್ಕೊಂಡು ಮಾಡಿದೆ. ಎಷ್ಟು ವೆಯ್ಟ್ ಇದೆ ಗೊತ್ತಾ ಇದು ಕಾಟು. ಹಾಗೆ ಬೆಡ್ ಸ್ಪ್ರೆಡ್ಡು ನಾನು ತೊಗೊಂಡಿದ್ದು. ಆಗ ಫ್ಲಿಪ್ಕಾರ್ಟಲ್ಲೇ ನಾನು ಆಲ್ಮೋಸ್ಟ್ ಎಲ್ಲ ಬೆಡ್ ಸ್ಪ್ರೆಡ್ ತೊಗೊಂಡಿದ್ದೀನಿ. ಹೊರಗಡೆ ಯಾವುದೇ ಶಾಪಲ್ಲಿ ನಾನು ಬೆಡ್ ಸ್ಪ್ರೆಡ್ ತೊಗೊಳ್ಳಲ್ಲ, ಬಟ್ ಕಂಪೇರ್ ಮಾಡಿದ್ರೆ ನನಗೆ ಆನ್ಲೈನ್ ಪರ್ಚೇಸ್ ಮಾಡಿರ್ತೀನಲ್ವ, ಸೊ ಅದೇ ವರ್ತಿ ಅಂತ ಅನಿಸುತ್ತೆ. ನೋಡಿ, ನಾನು ಈಗ ನಾಲ್ಕು ಮೂಲೆಗೂ ನೀಟಾಗಿ ಗಟ್ಟಿಯಾಗಿ ಸುತ್ತಿ ಸುತ್ತಿ ಗಂಟು ಹಾಕ್ತೀನಿ. ಆ ಥರ ಗಂಟು ಹಾಕೋದ್ರಿಂದ ನಾವು ಫಿಫ್ಟೀನ್ ಡೇಸ್ ಏನು ಮತ್ತೆ ಚೇಂಜ್ ಮಾಡಬೇಕಲ್ಲ, ಅಲ್ಲಿವರೆಗೂ ಅದೊಂದು ಸ್ವಲ್ಪನೂ ಬೆಡ್ ಸ್ಪ್ರೆಡ್ ಶೇಕ್ ಆಗೋಲ್ಲ, ಅಷ್ಟು ಕರೆಕ್ಟಾಗಿರುತ್ತೆ. ನಾವು ಕಾಟ್ ಸೈಜ್ ಬಂದು ಕಿಂಗ್ ಸೈಜ್ಗಿಂತ ಇನ್ನೂ ಸ್ವಲ್ಪ ಸ್ಟ್ಯಾಂಡರ್ಡ್ ಕಿಂಗ್ ಬರುತ್ತಲ್ಲ, ಸ್ಟ್ಯಾಂಡರ್ಡ್ ಕಿಂಗ್ ಸೈಜ್ದು ಕಾಟ್ ನಮ್ಮದು. ಸೊ ಹಾಗಾಗಿ ಬೆಡ್ ಸ್ಪ್ರೆಡ್ನ ನಾವು ಇನ್ನೂ ಸ್ವಲ್ಪ ದೊಡ್ಡದೇ ತರಿಸಿದ್ದೆ. ಈ ಥರ ನಾವು ಲಾಕ್ ಮಾಡಿದ್ವಿ ಅಂದರೆ ಗಟ್ಟಿಯಾಗಿ ಗಂಟು ಹಾಕ್ಬಿಟ್ಟು ನೀಟಾಗಿ ಏನಿಲ್ಲ ಫಿಫ್ಟೀನ್ ಡೇಸ್ ನಾವು ಚೇಂಜ್ ಮಾಡಿ ತೆಗಿಬೇಕಾದ್ರೆ ಗಟ್ಟಿಯಾಗಿ ಎಳಿತಾ ಇರ್ತೀನಿ, ಅಷ್ಟು ಗಟ್ಟಿಯಾಗಿ ಕೂತಿರುತ್ತೆ. ಇದೊಂದು ಹ್ಯಾಕ್ ಟ್ರಿಕ್ ಅಂತ ತಿಳ್ಕೊಳ್ಳಿ. ಯಾಕಂದರೆ ಡೈಲಿ ಬೆಡ್ ಸ್ಪ್ರೆಡ್ ನಾವು ಎದ್ದೇಳೋ ಅಷ್ಟೊತ್ತಿಗೆ ಮುದುರೋಗಿರುತ್ತೆ. ಈ ರೀತಿ ಮಾಡಿದ್ರೆ ಮಾರ್ನಿಂಗ್ ಎದ್ದಾಗೂ ಇದೇ ರೀತಿ ಇರುತ್ತೆ. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರನೇ ನಾನು ನಾಲ್ಕು ಮೂಲೆಗೂ ಗಂಟು ಹಾಕಿರ್ತೀನಿ. ನೀಟಾಗಿ ಗಟ್ಟಿಯಾಗಿ ಎಳೆದು ಸುತ್ತುತ್ತೀನಿ. ಎಷ್ಟು ಗಟ್ಟಿಯಾಗಿ ಆಗುತ್ತೋ ಅಷ್ಟು ಗಟ್ಟಿಯಾಗಿ ಸುತ್ತಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ. ಬಟ್ ಕಾಟನ್ ಆದರೆ ಎಷ್ಟು ದಿನ ಆದರೂ ಏನಾಗಲ್ಲ, ಒಂದು ಮಂತು ಇರುತ್ತೆ ಒಂದೊಂದು ಸಾರಿ. ಈ ಥರ ಗಂಟು ಹಾಕ್ಬಿಟ್ಟು ಅದನ್ನು ಒಳಗಡೆ ಹಾಕಿ ಕೂರಿಸ್ಬಿಟ್ರೆ ಏನೂ ಶೇಕ್ ಆಗೋಲ್ಲ. ಮತ್ತು ಇವಾಗ ನಾನು ಪಿಲ್ಲೋಸ್ ಕವರ್ನು ಚೇಂಜ್ ಮಾಡ್ತಾಯಿದ್ದೀನಿ. ಭುವಿಶ್ ಪಿಲ್ಲೋ ಹಾಕುತ್ತಾನೆ, ಸೊ ಹಾಗಾಗಿ ಬೇರೆ ಇನ್ನೊಂದು ಬೆಡ್ ಸ್ಪ್ರೆಡ್ ಕವರ್ದು ಪಿಲ್ಲೋನ, ಸಿಂಗಲ್ ಬೆಡ್ ಸ್ಪ್ರೆಡ್ನ ನಾನು ಫಸ್ಟು ಸ್ಟಾರ್ಟಿಂಗ್ನ ಸಪ್ರೇಟಾಗಿ ಮನೆ ಮಾಡಿದ್ವಲ್ಲ ಆ ಟೈಮಲ್ಲಿ ತೊಗೊಂಡಿದ್ದೆ, ಅವಾಗ ಯೂಸೇ ಆಗಲಿಲ್ಲ ಅದು. ಸೊ ಈ ಪಿಲ್ಲೋ ಕವರ್ ಯೂಸ್ ಆಗುತ್ತಷ್ಟೇ. ವರಮಹಾಲಕ್ಷ್ಮಿ ಟೈಮಲ್ಲೆಲ್ಲ ಸ್ಕ್ರೀ ಅಂದರೆ ಟೇಬಲ್ ಮೇಲೆಲ್ಲ ಹಾಕೋಕ್ಕೆಲ್ಲ ಯೂಸ್ ಮಾಡ್ತೀನಿ ಸಿಂಗಲ್ದು.
ನನಗೆ ಒಂಥರ ಬೆಡ್ ಸ್ಪ್ರೆಡ್ ಕಲೆಕ್ಷನ್ ಮಾಡೋದು ಅಂದರೆ ತುಂಬ ಇಷ್ಟ. ಯಾಕಂದರೆ ವೆರೈಟೀಸ್ ಹಾಕಿ ಹಾಕ್ತಾ ಇರಬೇಕು ಅಂತ ಆಸೆ. ಎಷ್ಟು ತೊಗೊಂಡಿದ್ದೀನಿ ಅಂದರೆ ಯಾವಾಗಲೂ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಐದರಿಂದ ಆರು ಬೆಡ್ ಸ್ಪ್ರೆಡ್ನೇ ತೊಗೊಂಡಿರ್ತೀನಿ. ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆ ಥರ ವೆರೈಟೀಸ್ ವೆರೈಟೀಸ್ನ ಹಾಕ್ಕೊಳ್ಳೋಕ್ಕೆ. ಒಂಥರ ಡೆಕೋರೇಟಿವಾಗಿ ಚೆನ್ನಾಗಿ ಕಾಣುತ್ತೆ ಮನೆ. ಹಾಗಾಗಿ ನಾನು ಯಾವುದನ್ನು ಯೂಸ್ ಮಾಡ್ತಾ ಇರಲ್ಲ, ಎಲ್ಲನೂ ಒಂದೊಂದು ಯೂಸ್ ಮಾಡ್ತೀನಿ. ಕೂತಿದ್ದಾನೆ ಗೊತ್ತಾ? ಯಾಕಮ್ಮ ಬೆಡ್ಶೀಟ್ ಚೇಂಜ್ ಮಾಡಿದ್ದು ಇವಾಗ? ಹಾಂ, ಖೇ ಅಂತನಾ? ಹಾಂ, ಈಗ ಬೆಡ್ಶೀಟ್ ಚೇಂಜ್ ಮಾಡಿದೆ, ಇದೇ ಬೆಡ್ ಸ್ಪ್ರೆಡ್ ಹಾಕಿದೆ. ಇವಾಗ ಕಸ ಗುಡಿಸಿ ಒರೆಸ್ಕೋಬೇಕು. ಶುಕ್ರವಾರದ ಕೆಲಸ ಅಂದರೆ ಎಷ್ಟು ಗಂಟೆಗೆ ಮುಗಿಯುತ್ತೋ ಗೊತ್ತಿಲ್ಲಪ್ಪ. ಇಲ್ಲೋಡಿ, ಲಾಕ್ ಸಿಸ್ಟಮ್ ಅಂತ ಹೇಳಿ ಇಂಥವ್ರನ್ನ ಕರೆಯೋದು ಅನ್ಸುತ್ತೆ ನೋಡಿ. ಎನಿ ಟೈಮ್ ಲಾಕ್ ಅಲ್ಲ ಮಗನೇ? ಚಿನ್ನ, ಕ್ಲ್ಯಾಪ್ಸ್ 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 ಮಾಡ ಮಾಡ, ಕ್ಲ್ಯಾಪ್ಸ್ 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 ಮಾಡಲ್ವಾ? ಯಾಕೆ? ಜಿಜ್ಜ ಅಂದ್ರೇನು? ನಿಂಗೆ ಅರ್ಥ ಆಗ್ಬೇಕು ನಿನ್ನ ಭಾಷೆ. ಹಾಂ, ವೆರಿ ಗುಡ್. ಮಾಡಿ, ಇನ್ನೊಂದು ಸರಿ ಮಾಡಿ. ಕ್ಲ್ಯಾಪ್ಸ್ ಕ್ಲ್ಯಾಪ್ಸ್ ಕ್ಲ್ಯಾಪ್ಸ್. ಹಾಂ ಹಾಂ, ಮಾಡಮ್ಮ.
ಆ.
ಈಗ ಸಣ್ಣ ಪುಟ್ಟ ಒಂದೊಂದೇ ಕಲಿತಾ ಇದ್ದಾನೆ. ಶೇಕ್ ಹ್ಯಾಂಡ್ ಮಾಡೋದು, ಕ್ಲ್ಯಾಪ್ ಮಾಡೋದು, ಹಾಂ, ಹಾಗೆ ಶೇ ಹೈಫೈ ಮಾಡೋದು. ತುಂಬ ಸ್ಪೀಡ್ ಇದ್ದಾನೆ. ಅಷ್ಟೇ ತರಲೆ ನೋಡಿ. ಎಲ್ಲ ಕೆಲಸ ಮಾಡೋರ್ಗೂ ಸುಮ್ಮನೆ ಗಂಟು ಹಾಕ್ಕೊಂಡಿದ್ದ. ಇವಾಗ ಎಲ್ಲ ಕೆಲಸ ಆಯ್ತಲ್ವ, ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾನೆ. ಈಗ ಒಬ್ಬನೇ ಬೇಕಿದ್ರೆ ಒಂದು ಅರ್ಧ ಗಂಟೆ ಆಟ ಆಡ್ತಾನೆ. ಹತ್ತು ನಿಮಿಷ ಆಟ ಆಡು ಅಂದರೆ ಆವಾಗಲೇ ಆಟ ಆಡಲಿಲ್ಲ. ಇವಾಗ ನೋಡಿ ಆರಾಮಾಗಿರ್ತಾನೆ. ಗೊತ್ತಾ ನನ್ನ ಬೇಬಿಗೆ ಯಾರು ಫ್ಯಾನ್ ಅಂತ? ನೋಡಿ, ಯಾರು ಫ್ಯಾನ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎನಿ ಟೈಮ್ ನೋಡ್ತಾನೆ ಮಾತ್ರ ಇವ್ರ ವೀಡಿಯೋಸ್ನ. ಗೊತ್ತಾಯ್ತಲ್ಲ ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾನೆ ಅಂದರೆ ಡಾಕ್ಟರ್ ಬ್ರೋ ಅವ್ರ ವೀಡಿಯೋಸ್ನ. ಫುಲ್ಲು ಒಂದು ಆದಮೇಲೆ ಒಂದು ಬರ್ತಾ ಇದ್ದರೆ ಇಂಟ್ರೆಸ್ಟ್ ಇಲ್ಲಿ ಒಂದು ನಿಮಿಷ ಕಣ್ಣು ಪಿಳಗಿಸ್ತಾ ಕುತ್ಕೊಂಡಿರ್ತಾನೆ ನೋಡಿ. ಇವಾಗ ಪಾಸ್ ಮಾಡಿ ಅವನನ್ನು ಆಟಕ್ಕೆ ಎತ್ಕೊಂಡಿದ್ದೀನಿ. ಎಷ್ಟು ಇಂಟ್ರೆಸ್ಟಿಂಗಾಗಿ ತೆಗಿತಾ ಇದ್ದಾರೆ ನೋಡಿ ಅವರಲ್ವಾ ವೀಡಿಯೋಸು. ನನಗಂತೂ ತುಂಬ ಫೇವ್ರೇಟು. ನಾನು ಪ್ರೆಗ್ನೆಂಟ್ ಇದ್ದಾಗ ತುಂಬ ನೋಡ್ತಾ ಇದ್ದೆ. ಮೋಸ್ಟ್ಲಿ ಅದಕ್ಕೆ ಅವನು ಅಷ್ಟೊಂದು ನೋಡ್ತಿದ್ದಾನೆ ಅಂತ ಅನಿಸುತ್ತೆ.
ಆದಂತ ಆಂಟಿಕ್ ಪೀಸ್ಗಳು ನೋಡಿ ಇವೆಲ್ಲ.
ಬೀಳಿಸ್ತೀಯಾ?
ಅವನಿಗೆ ಎತ್ಕೊಳ್ಳೋಕೆ ಆಸೆ. ಅವನು ಇವನ ಹತ್ರ, ಇವನು ಹೇಗೆ ಅಂದರೆ ನಮ್ಮ ಹತ್ರನೇ ಒಂದು ಸೆಕೆಂಡ್ ಗ್ರಿಪ್ ಸಿಗಲ್ಲ, ಬಟ್ ಇವನಿಗೆ ಅವನು ಎತ್ಕೋಬೇಕು ನೋಡಿ. ಬೇಡ ಬಿಡುಮ, ಉಸಿರು ಕಟ್ಟುತ್ತೆ ಅವನಿಗೆ. ಆಯಿತು ಬಿಡು, ಸಾಕು ಬಿಡು, ಸಾಕು ಸಾಕು ಅಪ್ಪ, ಬೀಳ್ತಾನಮ್ಮ. ಬಿಟ್ಬಿಡು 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 ಬಂಗಾರ, ಬಿಟ್ಬಿಡು.
ಹಾಗೆ ಹಲಸಿನ ಹಣ್ಣು ತೊಗೊಂಡು ಬಂದಿದ್ದರು. ನೀವು ನನ್ನ ಶಾರ್ಟ್ಸ್ ವಿಡಿಯೋದಲ್ಲಿ ನೋಡಿರ್ಬೋದು, ಈ ತಟ್ಟೆ ತುಂಬ ತಂದಿದ್ದರು. ಇವಾಗ ಇಷ್ಟು ಖಾಲಿಯಾಗಿದೆ. ನಮ್ಮ ಮನೇಲಿ ಊರಲ್ಲಿ ಮದುವೆಗಿಂತ ಮುಂಚೆ ನಮ್ಮಪ್ಪ ಎಷ್ಟು ತರೋರು ಅಂದರೆ ಒಂದು ಸರಿ ತಂದ್ರೇ ಮೂರಿಂದ ನಾಲ್ಕು ಹಲಸಿನ ಹಣ್ಣು ತರೋರು, ಒಂದು ದೊಡ್ಡ ಚೀಲ ತುಂಬ ತರೋರು. ಆಗ ಎಷ್ಟು ಹಚ್ಚಿ ಮನೇಲಿದ್ರೂ ಒಂದು ದಿನ ಒಂದು ಪೀಸ್ ತಿನ್ನಬೇಕು ಅಂತ ಆಸೆ ಆಗ್ತಿರ್ಲಿಲ್ಲ. ರಾಶಿ ರಾಶಿನೇ ಅಂತ ಹೇಳ್ಬೋದು, ಬೇರೆ ಎಲ್ಲರಿಗೂ ಹಂಚ್ಬಿಡ್ತಿದ್ರು, ಅಷ್ಟು ತರ್ತಾಯಿದ್ರು. ಆದರೆ ಇವಾಗ ಬರೀ ಒಂದು ನಾಲ್ಕು ಪೀಸಿಗೆ ಟ್ವೆಂಟಿ ರುಪೀಸ್ ಅಂತೆ. ಅಂದರೆ ನಮಗೆ ಜಾಸ್ತಿ ಕೊಡ್ತಾರೆ, ಯಾಕಂದರೆ ರೆಗ್ಯುಲರಾಗಿ ತೊಗೋತೀವಿ ಅಂತ. ನಾನು ಅದೇ ಕೇಳಿ ಶಾಕ್ ಆದೆ, ಅಯ್ಯೋ ನಮ್ಮ ಮನೇಲಿ ಅಪ್ಪ ತಂದ್ರೂ ಯಾರು ತಿಂದೆ ಅವ್ರು ಇವ್ರಿಗೆ ಹಂಚ್ತಾಯಿದ್ವಿ, ಈಗ ಆಸೆ ಪಟ್ಟು ದುಡ್ಡು ಕೊಟ್ಟು ತೊಗೊಂಡು ತಿಂತಾಯಿದ್ದೀವಿ. ಅದಕ್ಕೆ ಹೇಳೋದಲ್ವ, ಇರೋವರೆಗೂ ಯಾವುದ್ರ ಬೆಲೆನೂ ಗೊತ್ತಾಗಲ್ಲ, ಇಲ್ಲದೇ ಇದ್ದಾಗ ಎಲ್ಲದ್ರ ಬೆಲೆ ಗೊತ್ತಾಗುತ್ತೆ. ಒಬ್ಬ ಮನುಷ್ಯನೇ ಆಗಲಿ, ತಿಂಡಿನೇ ಆಗಲಿ, ವಸ್ತುನೇ ಆಗಲಿ. ನೋಡಿ ಎಷ್ಟು ಟೆಂಪ್ಟಿಂಗ್ ಇರ್ತಿತ್ತು ಅಂದರೆ ನನಗೆ ಅಲ್ಲಿ ಹೋದರೆ ಎಷ್ಟಂದ್ರೂ ತಿನ್ನೋಕೆ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಇವಾಗ ಎಷ್ಟು ತಿಂದ್ರೂ ಸಾಕು ಅಂತ ಅನ್ನಿಸ್ತಾ ಇರಲಿಲ್ಲ. ನಾನು ನಿಜ ಇಷ್ಟೊಂದು ತಿಂತಿದ್ನ ಅಂತ ಅನ್ನಿಸ್ಬಿಟ್ಟಿತ್ತು. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you for watching friends. Bye.